ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಬೀದರ್ ನಗರದ ಪೊಲೀಸ್ ಕವಾಯತು ಮೈದಾನದಲ್ಲಿ ಕಂದಾಯ ದಿನಾಚರಣೆ ಅಂಗವಾಗಿ ಕಂದಾಯ ಕ್ರೀಡಾಕೂಟಕ್ಕೆ ಜಿಲ್ಲಾಧಿಕಾರಿ ಶ್ರೀಮತಿ ಶಿಲ್ಪಾ ಶರ್ಮಾ ಅವರು ಕ್ರಿಕೆಟ್ ಆಡುವ ಮುಖಾಂತರ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ನೌಕರರು, ಜಿಲ್ಲಾ ಗ್ರಾಮಾಡಳಿತ ಅಧಿಕಾರಿಗಳು, ತಹಸೀಲ್ದಾರರು ಹಾಗೆ ಬೀದರ್ ಜಿಲ್ಲಾ ಗ್ರಾಮ ಲೆಕ್ಕಿಗರ ಅಧ್ಯಕ್ಷರಾದ ಬಬ್ರು ವಾಹನ್ ಹಾಗೂ ಇನ್ನಿತರರು ಈ ಒಂದು ಕ್ರೀಡಾಕೂಟದಲ್ಲಿ ಉಪಸ್ಥಿತರಿದ್ದರು. ತುಂಬ ಅದ್ದೂರಿಯಿಂದ ಸು ಇಂದು ಮತ್ತು ನಾಳೆ ಎರಡು ದಿವಸ ಈ ಕಂದಾಯ ಇಲಾಖೆಯ ಕಂದಾಯ ಇಲಾಖೆ ಕ್ರೀಡಾಕೂಟ ನಡೆಯಲಿದ್ದು, ಕ್ರೀಡೆಗಳು ನಡೆಯಲಿದ್ದು, ಅದರಲ್ಲಿ ಕಬಡ್ಡಿ, ಕ್ರಿಕೆಟ್, ವಾಲಿಬಾಲ್ ಇನ್ನಿತರ ಹಲವಾರು ಕ್ರೀಡೆಗಳು ಸುಮಾರು ಎರಡು ದಿವಸ ನಡೆಯಲಿದೆ ಬೀದರ್ ನಗರದ ಪೊಲೀಸ್ ಕವಾಯತು ಮೈದಾನದಲ್ಲಿ.
ಮಾನ್ಯ ಜಿಲ್ಲಾಧಿಕಾರಿಗಳು ಮೇಡಮ್ ಅವರು ಬ್ಯಾಟಿಂಗ್ ಮಾಡುವುದರ ಮೂಲಕ ಎಲ್ಲ ಆಟಗಾರರನ್ನು ಹುರಿದುಂಬಿಸಿದ್ದಾರೆ.
ನೀವು ಅನ್ಬೇಡ, ಮತ್ತೆ ನೆನಪು ಕೊಟ್ರಿ ಔಟ್ ಹೋಯ್ತು ನಾನೇ ಅವರು. ಹಿಡೀರಿ ಹಿಡೀರಿ, ಹೋಗಿ ಹಿಡೀರಿ, ಮ್ಯಾಲ ಬಂದ ಹೋಗ್ರಿ.
ಗುಡ್ ಗುಡ್ ಪಾಯಿಂಟ್ ಅಂತದೆ. ಹಾ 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 ಆಡ್ಬೇಕು, ನೀವು ಮಾತಾಡಬಾರ್ದು, ನೀವು ನೀವು ಆಡ್ಬೇಕು. ಯಾವ ಪ್ಲೇಯರ್ ಏನ್ ಬಿ ಅಂತದ. ಹಾ, ಏನೇ ಕಂಬಲುಡು ಏನೇ ಕಂಬಲು ಸೋಲ್ಬೇಕಂತ ತಂಬಿಟ್ಟದ ಮಾತಾಡ್ಬೇಕು. ಆಡ್ಬೇಕು.
ಹನುಮಂತ ಕೈಸಾ खेलता है
ಏ ಮೂವರು ಹೇಳ್ರಿ ಎದ್ರೆ. ಒಂದ್ ಬೋನಸ್ ಬೀದರ್, ಒಂದ್ ಬೋನಸ್. ಕಡೆಗೆ ಹೋದಾಗೆ ಹೋಗಿ ಆ ಕಡೆ ಮುಖ ಆಗ್ಬೇಕು.
ಏ ತಮ್ಮ, ಹಿಂದಕ್ಕೆ ಆಗ್ಬಿಡ.
ಹೇಳನ್ರಿ ಸರ್. ಯಾರು ಈಗ ಬೋನಸ್ ಬಂದಾರ್ರಿ ಅವರು. ಜನ ಹೋಗ್ ಹೋಗ್ ಹೋಗ್. ಆ ಬೋನಸ್ ಬಂದ.
Good good. ಹೇಳ್ತಾವನು. Official time out, official time out. Bonus ಬಂಟಿಗೆ ಹೇಳಂಗಿಲ್ಲ.
ಬೋನಸ್ ಇಲ್ಲ ನೋಡ್ರಿ ಈಗ, ಬೋನಸ್ ಇಲ್ಲ ನೋಡ್ರಿ ಈಗ.
ಹುಷಾರ್ ಸರಿ.
ನೀವ್ ಹೇಳತ್ತೀರ, ಟಚ್ ಲೈನ್ ಹೇಳತ್ತೀರ. ನೋಡ್ಲತ್ತಿದೆ.
ಹಾ.
ಹಾ ಹಾ.
ಹಿಂದ್ಕ ಹಿಂದ್ಕ.
ಅವ್ರ ಆಕ್ಟಿವ್ ಯಾವಾಗ ನೀವು
ಪರವಾಗಿಲ್ಲ ಪರವಾಗಿಲ್ಲ.
ಒನ್ ಪಾಯಿಂಟ್ ಅವ್ರ.
ಆಯ್ಕೆಯಾಗಿರುವಂತಹ ರಾಹುಲ್ ಪ್ರಸಾದ್ ಅವರಿಗೆ.
ಮೇಡಮ್, ಟೈಮ್ ಹಾಳು ಮಾಡ್ರಿ, ಸುಮ್ಮನೆ ಟೈಮ್ ಹಾಳು ಮಾಡ್ರಿ. ಹಾ, ತಗೋರ್ ಒಂದ್ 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 ಬೇಡ, ಟೈಮ್ ಹಾಳು ಮಾಡ್ರಿ, ಟೈಮ್ ಹಾಳು ಮಾಡ್ರಿ. ಟೈಮ್ ಟೈಮ್ ಹಾಳು ಮಾಡ್ರಿ, ಏನ್ ಬೇಕಾಗಿಲ್ಲ, ಪಾಯಿಂಟ್ಸ್ ಬೇಕಾಗಿಲ್ಲ, ಪಾಯಿಂಟ್ಸ್ ಬೇಡ, ಆರಾಮ್ ಆರಾಮ್. ಕೈ ಮುಂದಿರ್ಲಿ.
ಅಯ್ಯೋ.
आगे के लिए है लॉन्ग ऑन की दिशा में फील्डिंग बिलाल भाई के द्वारा। ಉಮೇಶ್ ಸರ್ ಎಲ್ಲೇ ಇದ್ರು ಬಂದು ಇಲ್ಲಿ ಕಾಮೆಂಟ್ರಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದಾರೆ. ಬೀದರ್ Hello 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 hello
और
hello
batsman ने उठा के मारा है बॉल को। एक, एक रन की हलचल के कप्तान काशी काफी अच्छी बॉलिंग करते हैं। बैट्समैन अब्दुल्ला, काफी अच्छी गेंद, काफी अच्छी गेंद काशी द्वारा,
hello hello
काफी अच्छी गेंद काशी द्वारा।
ಮೂರು ಓವರ್ಗಳು ಮುಕ್ತಾಯವಾಗಿವೆ.
तीन ओवर की समाप्ति।
ನಾಲ್ಕನೇ ಓವರ್ ಚಾಲ್ತಿಯಲ್ಲಿದೆ. ಹದಿನೈದು ರನ್ಗಳಾಗಿವೆ. Good batting, good batting, four run. ಕಣ್ಣಿಗೆ ಕಾಣಕತ್ತಾರೆ sir. Six six six. Fielding miss हो गया, चार रन मिला. ಸ್ಕೋರ್ ಆಗಿದೆ. Good fielding, good fielding. ಎರಡು ರನ್ಗಳು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಹಾಗೂ ಸಮಸ್ತ ಕಂದಾಯ ನೌಕರ ಸಂಘದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ನಿರ್ದೇಶನದಂತೆ ನಾವು ಈ ಒಂದು ಪೊಲೀಸ್ ಪರೇಡ್ ಮೈದಾನದಲ್ಲಿ ಇವತ್ತು ಕಂದಾಯ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಂದಾಯ ಕ್ರೀಡಾಕೂಟದಲ್ಲಿ ಇವತ್ತು ನಾವು ಎಷ್ಟು ಯಾಕೆ ಇಟ್ಕೊಂಡಿವಪ್ಪ ಅಂದ್ರೆ, ಈ ಸಾಕಷ್ಟು ಕೆಲಸದ ಒತ್ತಡ ಜಾಸ್ತಿ ಇದೆ. ಇದು ಒಂದು ಮದರ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಕೆಲಸದ ಒತ್ತಡ ಜಾಸ್ತಿ ಇದೆ. ಮತ್ತು ಸರ್ಕಾರದ ಪ್ರತಿಯೊಂದು ಯೋಜನೆಗಳನ್ನ ನಾವು ಜನರಿಗೆ ತಲುಪಿಸ್ಬೇಕಾದ್ರೆ, ರೈತರಿಗೆ ತಲುಪಿಸ್ಬೇಕಾದ್ರೆ ಸಾಕಷ್ಟು ಬಿಜಿ ಆಗಿರ್ತೀವಿ. ಸೊ ಅಂಥ ಕೆಲಸಗಳ ಮಧ್ಯೆ ಕೂಡ
ಒಂದ್ ಎರಡು ದಿನ ಇವತ್ತು ಒಂದು ರಜೆ ದಿನಗಳಲ್ಲಿ ನಾವೇನಪ್ಪ ಅಂದ್ರೆ ಕಂದಾಯ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಕ್ರೀಡಾಕೂಟದಲ್ಲಿ ಯಾವ ಒಂದು ಕ್ರೀಡೆಗಳನ್ನ ಆಡಿಸ್ತಾ ಇದೀವಪ್ಪ ಅಂದ್ರೆ ಆ ಪುರುಷರಿಗಾಗಿ ಕ್ರಿಕೆಟ್ ಇದೆ, ವಾಲಿಬಾಲ್ ಇದೆ, ಕಬಡ್ಡಿ ಇದೆ, ಮತ್ತು ಹಗ್ಗ ಜಗ್ಗಾಟ ಮತ್ತು ರನ್ನಿಂಗು, ಇಂಥ ಒಂದು ಐದಾರು ಸ್ಪೋರ್ಟ್ಸ್ಗಳನ್ನ ನಾವು ಪುರುಷರಿಗಾಗಿ ಇಟ್ಟಿವಿ. ಅದೇ ರೀತಿಯಾಗಿ ಮಹಿಳೆಯರಿಗಾಗಿ ಏನಪ್ಪಾ ಅಂದ್ರೆ ಹಗ್ಗ ಜಗ್ಗಾಟ ಇದೆ, ವಾಲಿಬಾಲ್ ಇದೆ, ಥ್ರೋಬಾಲ್ ಇದೆ, ಕಬಡ್ಡಿ ಆಡ್ತಾ ಇದ್ದಾರೆ, ರನ್ನಿಂಗ್ ಇದೆ, ಕುರ್ಚಿ ಆಟ ಇದೆ, ನಿಂಬು ಚೇರ್ ಇದೆ. ಸೊ ಇಂಥ ಮುಂತಾದ ಆಟಗಳನ್ನ ನಾವು ಇವತ್ತಿನ ದಿವಸ ಈ ಒಂದು ಮೈದಾನದಲ್ಲಿ ಆಡಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ಏನಪ್ಪಾ ಅಂದ್ರ ನಾವೆಲ್ಲರೂ ಈ ಒಂದು ಪ್ರ- ಪ್ರಶಸ್ತಿ, ಇದು ಒಂದು ಟೀಮ್ ಗೆದ್ದಾಗ ನಾವು ಪ್ರಶಸ್ತಿ ಪ್ರಮಾಣ ಪತ್ರ ಕೊಡೋದು ಮಾಡ್ತೀವಿ ರೀ. ಮತ್ತೆ ಬೇರೆ ಏನು ಪ್ರೈಸ್ ಗೀಜ ಅಮೌಂಟ್ ಗಿಮೌಂಟ್ ಏನೂ ಇಲ್ಲ. ಕೇವಲ ಅವ್ರಿಗೆ ಒಂದು ಗಿಡ ಕೊಡ್ತಾ ಇದೀವಿ. ನಮ್ಮೆಲ್ಲ ಜಿಲ್ಲಾ ಸಂಘದ ವತಿಯಿಂದ, ನಮ್ಮೆಲ್ಲ ತಾಲೂಕು ಅಧ್ಯಕ್ಷರ ಒಂದು ಆದೇಶದ ಮೇರೆಗೆ ಮತ್ತು ಒಂದು ಕೋರ್ಡೇಷನ್ ಅಲ್ಲಿ ನಾವು ಅವ್ರಿಗೆ ಒಂದು ಗಿಡ ಕೊಡೋಕೆ ಒಂದು ಪ್ರಯತ್ನ ಮಾಡಿದ್ವಿ. ಫಾರೆಸ್ಟ್ ಇಲಾಖೆಗೆ ಹೇಳ್ಕೊಂಡು ಅವ್ರಿಗೊಂದು ಗಿಡ ಕೊಡೋ ಮೇಲತ್ತೀವಿ. ಅದು ದೊಡ್ಡದಾಗಿ ಬೆಳೆದು ಅದು ಜನಕ್ಕೂ ಬಿ ನೆರಳು ಕೊಡ್ಲಿ, ಅವರು ಕುಟುಂಬಕ್ಕೂ ನೆರಳು ಕೊಡ್ಲಿ. ಅದ್ರ ಜೊತೆಗೆ ನಾವು ಒಳ್ಳೆ ವಾತಾವರಣ, ಒಳ್ಳೆ ಗಾಳಿ ತಗೊಂಡು ಒಳ್ಳೆ ಹೆಲ್ದಿ ಇದ್ದು ಈ ಒಂದು ಕಂದಾಯ ಇಲಾಖೆಯಲ್ಲಿ ಇನ್ನೂ ರೈತರದು ರೈತರದು ಸಾರ್ವಜನಿಕರದು, ಗರೀಬರದು ಸೇವೆ ಮಾಡೋಕೆ ಒಳ್ಳೆ ಹೆಲ್ತ್ ಆರೋಗ್ಯ ನಮಗೆ ಇರ್ಲಿ ಅಂತಕ್ಕಂಥ ಸದುದ್ದೇಶವನ್ನ ಇಟ್ಕೊಂಡು ಈ ಎಲ್ಲಾ ಕ್ರೀಡೆಗಳನ್ನ ಇವತ್ತಿನ ದಿವಸ ನಾವಿಲ್ಲಿ ಆಡಿಸ್ತಾ ಇದ್ದೀವಿ. ಅವರಿಗೆಲ್ಲ ಒಂದು ಪ್ರಶಸ್ತಿ ಪ್ರಮಾಣಪತ್ರ ಮೊನ್ನೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಆ, ರಂಗ ಮಂದಿರದಲ್ಲಿ ಮಾತ್ರ ಹದಿನಾಲ್ಕನೇ ತಾರೀಕು ಸೋಮವಾರ ಮಧ್ಯ ಮಧ್ಯಾಹ್ನ ಮೂರು ಗಂಟೆಯಿಂದ ಒಂದು ವೇದಿಕೆ ಕಾರ್ಯಕ್ರಮ ಮಾಡಿಕೊಂಡು ಎಲ್ಲರಿಗೂ ಪ್ರಶಸ್ತಿ ಪ್ರಮಾಣ ಕೊಟ್ಟು ನಾವೇನಪ್ಪ ಅಂದ್ರೆ ಒಂದು ಹೆಲ್ದಿ ಆಗಿ ಒಳ್ಳೆ ಎಲ್ಲರೂ ಒಂದು ಬಾಂಧವ್ಯ ಒಳ್ಳೇದಿರ್ಲಿ, ಇನ್ನಿತರ ಎಲ್ಲರೂ ಒಂದ್ ದಿವಸ ಕೋರ್ಡಿನೇಷನ್ ಇರ್ಲಿ, ಎಲ್ಲರೂ ಒಂದ್ ಪರಿಚಯ ಆಗ್ತೀವಿ. ಯಾಕಂದ್ರೆ ಏನೋ ಒಳ್ಳೇದ್ ಕೆಟ್ಟದಾಗ ಇಷ್ಟೇ ಬಂದು ಬಿಡ್ತೀವಿ. ಸೊ ಇದು ವರ್ಷಿಗೊಮ್ಮೆ ಮಾಡ್ದಪ್ಪ ಅಂದ್ರೆ ಎಲ್ಲರ ಜೊತೆಗೆ ನಾವು ಏನಪ್ಪ ಅಂದ್ರೆ ಪರಿಚಯ ಇರ್ತೀವಿ. ನಮ್ಮೆಲ್ಲ ಫ್ಯಾಮಿಲಿಗೆ ಸಾಥ್ ಬಂದೀವಿ ಸಾಕಷ್ಟು ಜನರು, ಅವರೆಲ್ಲರೂ ಕೂಡ ಪರಿಚಯ ಹಾಕೊಂಡು ಒಳ್ಳೆ ಬಾಂಧವ್ಯ ಇರ್ಲಿ, ನಾವೆಲ್ಲರೂ ಒಳ್ಳೆ ಸಹೋದರ ಸಹೋದರತ್ವ ಒಂದು ಭಾವನೆಯಿಂದ ಒಂದು ಹ್ಯಾಪಿಯಾಗಿ ಇರೋಣ ಅಂತಕ್ಕಂಥ ಸದಸ್ಯ ಇಟ್ಕೊಂಡು ಈ ಒಂದು ಕ್ರೀಡಾಕೂಟವನ್ನ ನಾವು ಆಡಿಸ್ತಾ ಇದ್ದೀವಿ. ಏಮ್ಮ ಬರೇ ಬಾ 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 ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ. ಹಾ ಏನ್ರಿ?